ಸೆಂಟ್ರಲ್ ಅಲ್ಲಿ ಅವರು ಬಿಜೆಪಿ ಅವರು ಟೂ ತೌಸಂಡ್ ಟೂ ತೌಸಂಡ್ ಫೋರ್ಟೀನಲ್ಲಿ ಅವರು ಯಾರು ಈ ಗೋಧ್ರಾ ರೈಟ್ಸ್ ಮಾಡಿದವರೇ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆದ ಮೇಲೆ ನನಗೆ ಬಹಳ ಒಂದು ಭಯ ಬಂತು, ಇದು ಎಲ್ಲಿ ಹೋಗ್ತಾ ಇದೆ ಅಂತ. ಆವಾಗ ನಾನು ರಾಯಚೂರಲ್ಲಿ ಡಿ ಸಿ ಆಗಿದ್ದೆ. ಸರಿ ಆಯ್ತು ನೋಡೋಣ, ಐದು ವರ್ಷ ಭಾರತ ಅಷ್ಟು ಈಸಿ ಅಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ, ಇವರನ್ನು ಹೇಗೆ ಒಂದು ಲೆಸನ್ ನಾವು ಕಳಿಸ್ತೀವಿ ಅಂತ ನನ್ನ ಮನಸ್ಸಲ್ಲೇ ಇತ್ತು. ಎರಡು ಸಾವಿರ ಹತ್ತೊಂಬತ್ತಲ್ಲಿ ನಾನು ಇಲ್ಲಿ ಜಿಲ್ಲಾಧಿಕಾರಿ, ಇಲೆಕ್ಷನ್ ನಡೀತಾ ಇದೆ. ಇಲೆಕ್ಷನ್ ನಡೆಯುವಾಗ ನನಗೆ ಒಂದು ಒಳಗಡೆ ಒಳಗಡೆ ಒಂದು ಥಿಂಕಿಂಗ್ ಇತ್ತು, ಈ ಸಾರಿ ಜನ ಒಂದು ಒಳ್ಳೆಯ ರಿಸಲ್ಟ್ ಕೊಡ್ತಾರೆ ಅಂತ. ಆದರೆ ಅವರ ವೋಟ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಯಿತು. ಆವಾಗ ನನಗೆ ಆ ಭಯ ಡಬಲ್ ಆಯಿತು, that shock and double. I felt that ಈಗ ಏನೋ ಒಂದು ಪ್ರಾಬ್ಲಮ್ ಮುಂದೆ ಹೋಗ್ತಾ ಇದೆ ಅಂತ. ಆದರೆ ನಾನು ಯಾವತ್ತೂ ಜಿಲ್ಲಾಧಿಕಾರಿಯಾಗಿ ಈ ಕಡೆ ಆ ಕಡೆ ನೋಡಿಲ್ಲ. ಅದು ನಮ್ಮ ಸಾಹೇಬರು ಯಾವಾಗಲೇ ಹೇಳ್ತಾರೆ, ನಿಮ್ಮನ್ನು ಎಷ್ಟು ಸಾರಿ ನಾನು ಮಾತಾಡಿದ್ದೀನಿ, ನಿನ್ಗೆ ಗೊತ್ತೇ ಆಗ್ಲಿಲ್ಲಲ್ಲ ನೀವು ಈ ತರ ಥಿಂಕಿಂಗ್ ಇದ್ದವರು ಅಂತ. ಸರ್, ಆ ಸೀಟಲ್ಲಿ ಕೂತ್ಕೊಂಡು ನಾನು ಅದು ಮಾಡಬಾರದು, ಅದು ನಾನು ಮಾಡುವುದೇ ಯಾವತ್ತೂ ಮಾಡಿಲ್ಲ. ಅದು ಏನ್ ಸರಿ ಇದೆಯೋ ಅದು ಸಾಹೇಬರಿಗೂ ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ. ಆದ್ರೆ ನನ್ನ ಮನಸ್ಸೊಳಗಡೆ ಒಂದು ಆಸೆ ಇತ್ತು, ಇದು ಜನರನ್ನು ಇದನ್ನು ನಿಲ್ಲಿಸಬೇಕು, ಈ ರಾಜಕೀಯವನ್ನು ನಿಲ್ಲಿಸಬೇಕು ಅಂತ. ಆ ಟೈಮಲ್ಲಿ ಈ ತರ ಆಯ್ತಲ್ಲ. ಆವಾಗ ಟ್ವೆಂಟಿ ನೈನ್ಟೀನ್ ಅವರು ಬಂದ ತಕ್ಷಣ ಕಾಶ್ಮೀರ್ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನು ಅಬ್ರಿಗೇಟ್ ಮಾಡಿದ್ರು. ಅಬ್ರಿಗೇಟ್ ಮಾಡಿರುವುದು ಒಂದು ಕಡೆ ಇದ್ರೂ ಕೂಡ ಇಡೀ ಆರ್ಮಿಯನ್ನು ತಗೊಂಡು ಆ ಸ್ಟೇಟ್ ಮೇಲೆ ಒಂದು ದಾಳಿ ಮಾಡಿಸಿದ್ರು. ಜನರೆಲ್ಲ ಮನೆಯೊಳಗಡೆ ಇಟ್ಟು ಒಂದೊಂದು ತಿಂಗಳು ಹೌಸ್ ಅರೆಸ್ಟ್. ನಾವು ಒಬ್ಬರಿಗೆ ಒಂದು ದಿವಸ ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ರೆ ನಮಗೆ ನಾ ನೈಟ್ ಎಲ್ಲ ನಿದ್ದೆ ಬರಲ್ಲ. ಛೀ ಪಾಪ ಅವರ ಅವರ ರೈಟ್ಸ್ ಅನ್ನು ನಾವು ಕಂಟ್ರೋಲ್ ಮಾಡಿದೀವಂತ. ಆದ್ರೆ ಒಂದು ಸ್ಟೇಟ್ ಅನ್ನು ಮೂವತ್ತು ದಿವಸಕ್ಕೆ ಮೇಲೆ ಹೇಗೆ ಹೌಸ್ ಅರೆಸ್ಟ್ ಮಾಡ್ಬೋದು, ಆರ್ಮಿ ಎಲ್ಲ ಇಟ್ಟು. ನನಗೆ ಆವಾಗ ಒಂದು ಮನಸ್ಸಲ್ಲಿ ಇತ್ತು, ಇದು ಇವತ್ತು ಕಾಶ್ಮೀರ್ಗೆ ಆಗಬಹುದಾದರೆ ನಾಳೆ ಮಂಗಳೂರಿಗೆ ಯಾಕೆ ಆಗಬಾರ್ದು, ನಾಳೆ ಬೆಂಗಳೂರಿಗೆ ಯಾಕೆ ಆಗಬಾರ್ದು, ಆಗಬಹುದು. ಆವಾಗ ನನ್ನ ವೈಫ್ ಏನಿದ್ದಾರೆ ಅವರು, ನಾನು ಕ್ಲಾಸ್ಮೇಟ್, ಅವರು ಒಂದು ಹತ್ತು ದಿವಸ ನಾನು ರಜೆಯಲ್ಲಿ ಮಂಗಳೂರು ಬರ್ತೀನಿ ಅಂತ ಬಂದರು. ಅಂದ್ರೆ ನಾನು ಅವರು ಒಟ್ಟಿಗೆ ಇದ್ದೇ ಇಲ್ಲ, ನಾನು ಮದುವೆ ಮಾಡಿರೋದ್ರಿಂದ. ಅವ್ರು ಬಂದರು ಒಂದು ಹತ್ತು ದಿವಸ ನಾನು ಆ, ನೋಡೋಣ. ಇನ್ಫ್ಯಾಕ್ಟ್ ಅವ್ರು ಏನು ಹೇಳ್ತಾ ಇದ್ರು, ನಾನು ನನ್ನ ಕೆಲಸ ರಾಜೀನಾಮಾ ಮಾಡ್ಲಿಕ್ಕೆ ಇದ್ದೀನಿ, ಯಾಕೆಂದ್ರೆ ಆವಾಗಿಂದ ನಾನೇ ದುಡಿತಾ ಇದ್ದೀನಿ, ಈಗ ಅಟ್ಲೀಸ್ಟ್ ನನಗೆ ರೆಸ್ಟ್ ಬೇಕು, ಆಯ್ತು ಒಂದು ಹತ್ತು ದಿವಸ ಮಂಗಳೂರು ಬಂದ ಮೇಲೆ ನಾನು ರಾಜೀನಾಮಾ ಕೊಡ್ತೀನಿ ಅಂತ ಬಂದ್ರು. ಆಯ್ತು, I said okay, ನಿನ್ ಕಮ್ ಕಮ್ ಅಂತ. ನಾನು ಅವರು ಟಿವಿ ನೋಡ್ತಾ ಇದ್ದೇವೆ ರಾತ್ರಿ. ಆವಾಗ ಆ ಆರ್ಮಿ ಕಾಶ್ಮೀರಲ್ಲಿ ಹೋಗುವುದು ಎಲ್ಲ ದೃಶ್ಯಗಳು ಕಾಣ್ತಾ ಇತ್ತು. ಆವಾಗ ನನ್ನ ವೈಫ್ ನನಗೆ ಹೇಳಿದ್ರು, ಏ ನೀನು ಕಾಲೇಜಲ್ಲಿ ಇರುವಾಗ ಬಹಳ ರೆಬ್ಬಲ್ ಇದೆಯಲ್ಲ, ನೀನು ಎಲ್ಲದನ್ನು ನೀನು ಪ್ರಶ್ನೆ ಮಾಡ್ತಾ ರೆಬ್ಬಲ್ ತರ ಇತ್ತಲ್ಲ, ಇವತ್ತು ಏನಾಯ್ತು, ನೀನು ಎಲ್ಲ ಒಂದು ಕಲೆಕ್ಟರ್ ಆಗಿ ಬಂಗ್ಲಾದಲ್ಲಿ ಜಾಲಿಯಾಗಿದೀಯಾ, ಹೊರಗಡೆ ಹೋದ್ರೆ ಗಾಡಿ ನಿನಗೆ ಬಂಗ್ಲಾ, ನಿನಗೇನು ಚಿಂತನೆ ಇಲ್ವಾ, ದೇಶ ಈ ತರ ಹೋಗ್ತದೆ ಅಂತ ಸುಮ್ನೆ ಮಾತಾಡುವಾಗ ಮಾತಾಡುವಾಗ ಈ ತರ ಹೇಳ್ಬಿಟ್ರು. ನನಗೆ ಅದು ರಾತ್ರಿ ಪೂರ್ತಿ ಬಹಳ ನೋವಾಯ್ತು. ಯಾಡ ಇದು ನಮ್ಮ ಓನ್ ಫ್ರೆಂಡ್, ನನ್ನ ಸ್ಪೌಸ್ ಈ ತರ ಹೇಳುವಾಗ ಅದು ಹಿಟ್ ಆಗ್ತದೆ. Then ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾನು ಅವ್ರಿಗೆ ಹೇಳಿದೆ, ನಾನು ರಾಜೀನಾಮಾ ಕೊಟ್ರೆ ನೀನು ಒಪ್ತೀಯಾ ಅಂತ. She said, ಮೊದಲು ಅದನ್ನು ಕೊಡು ಫಸ್ಟು, ಕೊಟ್ಟು ನೀನು ಏನು ಹೋಗಿ ಕೆಲಸ ಮಾಡು, ಈ ಜಿಲ್ಲಾಧಿಕಾರಿ ಕೆಲಸ ಎಲ್ಲ ಬೇರೆ ಏನು ಯಾರೋ ಮಾಡ್ಕೊಳ್ತಾರೆ, ನೀವು ಹೋಗಿ ಇದೇನೇ ಮಾಡ್ಬೇಕು ಅಂತ ನೀನು ಹೋಗು ಅಂತ ಹೇಳಿದ್ರು. ಅವರು ಹೇಳಿದ ಮೂರನೇ ದಿವಸ ನಾನು ರಾಜೀನಾಮಾ ಕೊಟ್ಟೆ. ಬಹಳ ಥಿಂಕಿಂಗ್ ಎಲ್ಲ ಮಾಡಿಲ್ಲ. ಎರಡು ದಿವಸ ತಂದೆ ತಾಯಿ ಕೊಂಡೋಗಿ ಚೆನ್ನೈಯಲ್ಲಿ ಬಿಟ್ಟೆ, ಮೂರನೇ ದಿವಸ ಇಲ್ಲಿ ಬಂದು ರಾಜೀನಾಮಾ ಕೊಟ್ಟು ಬೆಳಗ್ಗೆ ಬೆಳಗ್ಗೆ ನಾನು ಹೊರಟು ಬಿಟ್ಟೆ. ಆದ್ರೆ ನಾನು ಹೊರಡುವಾಗ ಏನ್ ಮಾಡ್ಲಿಕ್ಕಿದ್ದೀನಿ ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಟೈಮಿಗೆ ಎಲ್ಲರೂ ಸೈಲೆಂಟ್ ಇದ್ರು, ನಡೀತಾ ಇತ್ತು ಎಲ್ಲ, ಇಡೀ ದೇಶನೇ ನೋಡ್ತಾ ಇದೆ, ಏನು ಯಾರಿಗೇನು ಮಾತಿಲ್ಲ, ಸೈಲೆಂಟ್ ಆಗಿದೆ. ಪೊಲಿಟಿಕಲ್ ಪಾರ್ಟಿ ಸೈಲೆಂಟ್ ಆಗಿದೆ, ಸೋಷಿಯಲ್ ಮೂವ್ಮೆಂಟ್ ಸೈಲೆಂಟ್ ಆಗಿದೆ, ಹಿರಿಯರು ಸೈಲೆಂಟ್ ಆಗಿದ್ದಾರೆ. Then ನಾನು ಒಂದು ಸಣ್ಣ ಗ್ರೂಪ್ ನಮ್ಮ ಜೊತೆಗೆ ಜಾಯ್ನ್ ಆಯಿತು. ನಾವು ಎಲ್ಲ ಕಾಲೇಜುಗಳು ಸ್ಟೂಡೆಂಟ್ಸ್ ಹತ್ರ ಮಾತಾಡ್ಲಿಕ್ಕೆ ಶುರು ಮಾಡಿದ್ವಿ. ಆ ಟೈಮಿಗೆ ಮತ್ತೆ N R C C A ಅಂತ ಒಂದು ತಂದ್ರು. ಇದು ಎರಡು ಏನು ಅಂತ ಅರ್ಥ ಮಾಡಿಸ್ಲಿಕ್ಕೆ ನಮಗೆ ಒಂದು ಅವಕಾಶ ಇತ್ತು. ಸೊ ನಾನು ಅವತ್ತಿಂದ ಸುಮಾರು ಒಂದು ಆರು ತಿಂಗಳು ಯಾವತ್ತು ಒಂದು ದಿವಸ ಕೂಡ ರೆಸ್ಟ್ ಇಲ್ಲದೆ ಎಲ್ಲ ಕಾಲೇಜು, ಇದು ಅವರ ಮನೆ ಇವರ ಮನೆ ಎಲ್ಲ ಹೋಗಿ ಇವರಿಗೆ ಇದು ಏನ್ ವಿಷಯ ಅಂತ ನಾನು ಅರ್ಥ ಮಾಡಿಸೋದೆ ಅರ್ಥ ಮಾಡಿಸೋದೆ ಮಾಡಿ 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 ಒಂದು ದೊಡ್ಡ ಒಂದು ಮೂವ್ಮೆಂಟ್ ಶುರುವಾಯಿತು ಇವರ ವಿರುದ್ಧವಾಗಿ. ಅದು ಫಸ್ಟ್ ಸ್ಟೂಡೆಂಟ್ಸ್ ಇಂದ ಶುರುವಾಯಿತು. ಮುಂದೆ ಹೋದ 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 ನಮ್ಮ ಮುಸ್ಲಿಂ ಸಮುದಾಯದವರು ತಗೊಂಡ್ರು, ಒಂದು ದೊಡ್ಡ ಒಂದು ಮೂವ್ಮೆಂಟ್, ಶಾಹೀನ್ ಬಾಗ್ ಮೂವ್ಮೆಂಟ್ ಎಲ್ಲ ಶುರುವಾಯಿತು, ನಮ್ಮ ಮಂಗಳೂರಲ್ಲೇ ಆಯ್ತು. ಆದ್ರೆ ನನಗೆ ಯಾವತ್ತೂ ಒಂದು ಭಯ ಇತ್ತು, ಇದೆಲ್ಲ ಮಾಡಿದ್ರೆ ಜನರನ್ನು ಬೀದಿಗೆ ತಂದು ಹೋರಾಟ ಮಾಡಿಸಿದ್ರೆ ಇವರು ಈ ರಾಜಕೀಯ ಪಕ್ಷ ಏನಿದ್ದಾರೆ ಇವರಿಗೆ ಬರೀ ವೈಲೆನ್ಸ್ ಮಾತ್ರ ಗೊತ್ತು, ಜನರ ಮೇಲೆ ವೈಲೆನ್ಸ್ ಮಾಡ್ತಾರೆ ಅಂತ ನನಗೊಂದು ಭಯ ಇತ್ತು. ಅಂದ್ರೆ ವೈಲೆನ್ಸ್ ಮಾತ್ರ ಅಲ್ಲ, ಸರ್ಕಾರ ವೈಲೆನ್ಸ್ ಮಾಡಿದ್ರೆ ಕೂಡ ಪರವಾಗಿಲ್ಲ, ಜನರನ್ನು ಜನರ ಮೇಲೆ ಎತ್ತು ಕಟ್ತಾರೆ, ಅವಾಗ ಅವರನ್ನೇ ಹೊಡ್ಕೊಂಡು ಸಾಯುವ ಒಂದು ಪರಿಸ್ಥಿತಿ ತರ್ತಾರೆ ಅಂತ ಅದು ಭಯ ಇತ್ತು. ಕೊನೆಗೆ ಅವರು ಅದು ಡೆಲ್ಲಿಯಲ್ಲಿ ಮಾಡಿದ್ರು, ಒಂದು ದೊಡ್ಡ ಒಂದು ರಯಟ್ ಅನ್ನು ಡೆಲ್ಲಿಯಲ್ಲಿ ಶುರು ಮಾಡಿದ್ರು, ಒಂದು ಕೋಮು ಗಲಭೆಯನ್ನು ಶುರು ಮಾಡಿದ್ರು. ಆ ಟೈಮಿಗೆ ನಾನು ಡಿಸೈಡ್ ಮಾಡಿದೆ, ಈ ಜನರನ್ನು ನಾವು ಹೋರಾಟಕ್ಕೆ ರೋಡಿಗೆ ತಂದ್ರೆ ಅವರಿಗೆ ನಾವು ಪ್ರೊಟೆಕ್ಷನ್ ಕೊಡೋಕ್ಕಾಗಲ್ಲ, ನಾವು ಅವರಿಗೆ ಅದಕ್ಕೆ ಮುಂಚೆ ರಾಜಕೀಯವಾಗಿ ಇವರನ್ನು ಎದುರಿಸಬೇಕು ಅಂತ ಒಂದು ಮನಸ್ಸಲ್ಲಿ ಇಟ್ಟು, ಆವಾಗ ನನಗೆ ಕನ್ಫ್ಯೂಷನೇ ಇಲ್ಲ, ದೇಶದಲ್ಲಿ ಒಂದೇ ಪಕ್ಷ ಇದೆ ಇವರನ್ನು ಎದುರಿಸಲಿಕ್ಕೆ, ಅದು ಕಾಂಗ್ರೆಸ್ ಪಕ್ಷ. ಅದರಲ್ಲಿ ಏನು ಎರಡು ಮಾತು ಕನ್ಫ್ಯೂಷನ್ ಏನೂ ಇಲ್ಲ ನನಗೆ. ನನಗೆ ಕೂಡ ಬಹಳ ಹೊರಗಡೆ ಇರುವಾಗ ಬಹಳ ಡೌಟ್ಸ್ ಎಲ್ಲ ಇತ್ತು. ಆದರೆ ಅವರನ್ನು ಎದುರಿಸಬೇಕಾದ್ರೆ ಸೈದ್ಧಾಂತಿಕವಾಗಿ ಯಾರಿಗೆ ಸ್ಟ್ರೈಟ್ ಫಾರ್ವರ್ಡ್ ಥಿಂಕಿಂಗ್ ಇದೆ ಅಂದ್ರೆ ಅದು ಒಂದೇ ಒಂದು ಪಕ್ಷಕ್ಕಿದೆ, ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಹಾಗಾಗಿ ನಾನಾಗಿ ಹೋಗಿದೆ ಕಾಂಗ್ರೆಸ್ ಪಕ್ಷ, ನಾನಾಗಿ ಹೋಗಿ ನಾನಾಗಿ ನನ್ನನ್ನು ನೀವು ಸೇರಿಸ್ಕೊಳ್ಳಿ ಅಂತ ಹೇಳಿ ನಾನಾಗಿ ಹೋಗಿ ಜಾಯಿನ್ ಮಾಡಿಕೊಂಡೆ. ಯಾರು ಕರೆದಲ್ಲ ನನಗೆ. ಬಹಳ ಜನ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಬಂದು ಕರೆದ್ರು, ಇಲ್ಲ, ನಾನಾಗಿ ಹೋಗಿದೆ. ಬಟ್ ಯಾವತ್ತು ನಾನು ಹೋಗಿದೆ ಅವತ್ತಿಂದ ನನಗೆ ಆ ಕಾಂಗ್ರೆಸ್ ಪಕ್ಷ ಕೊಟ್ಟಿರುವ ಸ್ಥಾನ ಇದೆಲ್ಲ ಅದು ಇಮ್ಯಾಜಿನ್ ಮಾಡದೇ ಇರುವ ಪೊಸಿಷನ್ಸ್. ತಮಿಳ್ನಾಡು ಎಲೆಕ್ಷನ್ ಮ್ಯಾನೇಜ್ ಮಾಡೋದು, ಅದು ಮುಗಿದ ತಕ್ಷಣ ಇಮಿಡಿಯೇಟ್ ಕರ್ನಾಟಕ ಎಲೆಕ್ಷನ್ ಮ್ಯಾನೇಜ್ ಮಾಡೋದು, ಅದು ಮುಗಿದ ತಕ್ಷಣ ಇಮಿಡಿಯೇಟ್ ರಾಜಸ್ಥಾನ್ ಎಲೆಕ್ಷನ್, ಮುಗಿದ ತಕ್ಷಣ ಇಮಿಡಿಯೇಟ್ ತೆಲಂಗಾಣ ಎಲೆಕ್ಷನ್, ಮುಗಿದ ತಕ್ಷಣ ಇಮಿಡಿಯೇಟ್ ನ್ಯಾಷನಲ್ ಎಲೆಕ್ಷನ್. ಇನ್ನು ನಾನು ವಾಪಸ್ ಮನೆಗೆ ಹೋಗ್ಲಿಲ್ಲ. ಇನ್ ಮಧ್ಯದಲ್ಲಿ ನೀನು ಹೋಗಿ ಕಾಂಟೆಸ್ಟ್ ಮಾಡು ಅಂತ ಹೇಳಿದ್ರು. ನಾನ್ ಕೇಳಿಲ್ಲ, ಕಾಂಗ್ರೆಸ್ ಪಕ್ಷ ಹೇಳಿದೆ. ಕಾಂಗ್ರೆಸ್ ಪಕ್ಷ ನನ್ನನ್ನು ಕರೆದು ನೀನು ಹೋಗಿ ಕಾಂಟೆಸ್ಟ್ ಮಾಡು ಅಂತ ಹೇಳಿದೆ. ಹದಿನೈದು ದಿವಸ ಮಾತ್ರ ನಾನು ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದೆ, ಹದಿನೈದೇ ಹದಿನೈದು ದಿವಸ. ನಾನು ಹೋಗುವಾಗ ನನ್ನ ಬಹಳ ದೊಡ್ಡ ಚಿಂತನೆ ಏನಂದ್ರೆ, ನನ್ನ ಹತ್ರ ಗಾಡಿ ಇಲ್ಲಲ್ಲ, ನಾನು ಕ್ಯಾಂಪೇನ್ ಹೇಗೆ ಮಾಡೋದು ಅಂತ ನನ್ನ ಬಹಳ ದೊಡ್ಡ ಚಿಂತನೆ ಇತ್ತು. ಆದ್ರೆ ನಾನು ಹೋಗಿ ಯಾವತ್ತು ಅಲ್ಲಿ ಕಾಲಿಟ್ಟಿದೆ ಅವತ್ತಿಂದ ಈ ಪಕ್ಷ ಈ ಎಲೆಕ್ಷನ್ಗೆ ಏನೇನ್ ಮಾಡ್ಬೇಕು ಅವ್ರು ಮಾಡಿದರೆ ಹೊರತು ನಾನೇನೂ ಮಾಡಿಲ್ಲ. ಈ ಪಕ್ಷ ನನ್ನ ನನ್ನ ಎಲೆಕ್ಷನ್ ಮಾಡಿದೆ ಹೊರತುಪಡಿಸಿ ನಾನೇನೂ ಮಾಡಿಲ್ಲ. ಅದು ಎಲ್ಲದನ್ನೂ ಸೇರಿ ನಿಮ್ಗೆ ಗೊತ್ತಿದೆ ಎಲೆಕ್ಷನ್ ಅಂದ್ರೆ ಏನೇನು ಬರ್ತದೆ ಅಂತ. ಅದನ್ನು ಮಾಡಿ ಇವತ್ತು ತಮಿಳುನಾಡಲ್ಲಿ ಎಲ್ಲರಿಗಿಂತ ಹೆಚ್ಚು ಮೆಜಾರಿಟಿ ನನಗೆ ಕೊಟ್ಟಿದ್ದಾರೆ ಜನ. Five lakh seventy two thousand votes. ಅಂದ್ರೆ ಡಿ ಎಂ ಕೆ ನಮ್ಮ ಅಲಯನ್ಸ್ ಪಾರ್ಟ್ನರ್ ಅವರಿಗಿಂತ ಜಾಸ್ತಿ ಬಂದ್ಬಿಟ್ಟಿದೆ ನನಗೆ. ಅದೊಂದು ಗಾಬರಿ ಆಗಿದೆ ನನಗೆ. ಅವ್ರು ಬೇರೆ ನಮ್ಮನ್ನ ಬೇರೆ ತರ ನೋಡ್ಲಿಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಸೊ ಇದು ಜನರ ಒಂದು ಪ್ರೀತಿ, ಈ ಪಕ್ಷದ ಒಂದು ಶಕ್ತಿ. ಇದು ಕಾಂಗ್ರೆಸ್ ಪಕ್ಷ ಹೊರತುಪಡಿಸಿ ನನ್ನ ಅಭಿಪ್ರಾಯಕ್ಕೆ ಯಾರು ಅಷ್ಟು ಇನ್ವಾಲ್ವ್ ಆಗಿ ಬರಲ್ಲ. ಎಲ್ಲಿ ಮಂಗಳೂರಿಂದ ಎಷ್ಟು ಜನ ಬಂದರು ಕ್ಯಾಂಪೇನ್ಗೆ? ಮಂಗಳೂರಿಂದ ಮೂರ್ನಾಲ್ಕು ಗಾಡಿ ಬಂದ್ಬಿಟ್ಟಿದೆ ಜನ, ರಾಯಚೂರಿಂದ ಒಂದು ಐದಾರು ಗಾಡಿ ಎಲ್ಲ ಬಂದು ಅಲ್ಲಿ ಕ್ಯಾಂಪೇನ್. ಎಲ್ಲರೂ ನಮ್ಮೂರಲ್ಲಿ ಎಲ್ಲ ಕೇಳ್ತಾ ಇದ್ರು, ಏನ್ ಸರ್ ಇದು ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ನಿಮಗೆ ಅಂತ. ಅಷ್ಟೊಂದು ಪ್ರೀತಿ, ಅಷ್ಟೊಂದು ಬ್ಲೆಸ್ಸಿಂಗ್, ಅಷ್ಟೊಂದು ಒಳ್ಳೆಯ ಒಂದು ಇದೇ ಈಗ ನಾನು ಈ ಸಂಸದಾಗಿ ಆಗಿದೆ. ಇವತ್ತು ಈ ಫೈಟ್ ಏನಿದೆ ನಾವು ಅರ್ಧ ಕಂಪ್ಲೀಟ್ ಮಾಡಿದ್ದೇವೆ. ನಮಗೆ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಈ ಜನರಿಂದ, ದೇಶದಿಂದ ಸಿಕ್ಕಿದೆ. ಎಲ್ಲರಿಗೂ ಒಂದು ಹೋಪ್ ಬಂದಿದೆ. ಈಗ ರಾಹುಲ್ ಗಾಂಧೀಜಿ ಅವರ ಜೊತೆಗೆ ಅವರ ಒಂದು ಹೆಜ್ಜೆಯಲ್ಲಿ ನಡೆಯುವ ಒಂದು ಅವಕಾಶ ನನಗೆ ಸಿಕ್ಕಿದೆ. ಅದರಲ್ಲಿ ಈಗ ಇಡೀ ದೇಶಕ್ಕೆ ಒಂದು ಹೋಪ್ ಬಂದಿದೆ. ಇವತ್ತು ನನ್ನ ನೋಡುವರೆಲ್ಲ ಹೇಳ್ತಾರೆ, ಯಾರ್ಯಾರೋ ಎಲ್ಲರೂ ಹೇಳ್ತಾರೆ, ಇಪ್ಪತ್ತೊಂಬತ್ತಲ್ಲಿ ನೀವೇ ಬರ್ತೀರಿ ಸರ್. ಐದು ವರ್ಷ ಮುಂಚೆ, ನಾಲ್ಕು ವರ್ಷ ಮುಂಚೆ, ಈವನ್ ನಾಲ್ಕು ವರ್ಷ ಬಿಡಿ, ಆರು ತಿಂಗಳು ಮುಂಚೆ ಕೂಡ ಏನ್ ಸರ್ ರಾಮ್ ಮಂದಿರ್ ಬಂದ್ರೆ ಎಲ್ಲ ಹೊರ್ಟೋಗ್ತದೆ, ರಾಮ್ ಮಂದಿರ್ ಮುಂದೆ ಏನ್ ಮಾಡ್ತೀರಿ ನೀವು ಅಂತ ಕೇಳಿರು ಜನ. ಇವತ್ತು ಅದೇ ರಾಮ್ ಮಂದಿರ್ ಇರುವ ಫೈಜಾಬಾದಲ್ಲಿ ಬಿಜೆಪಿಯನ್ನು ಸೋಲಿಸಿದ ಮೇಲೆ ಅದು ಒಂದು ದಲಿತ್ ಕ್ಯಾಂಡಿಡೇಟ್ ಜನರಲ್ ಸೀಟಲ್ಲಿ ನಿಂತು ಅವರನ್ನು ಸೋಲಿಸಿದ ಮೇಲೆ ಈಗ ಎಲ್ಲ ಹೊರಟೋಗ್ಬಿಟ್ಟಿದೆ. ಈಗ ಇನ್ಫ್ಯಾಕ್ಟ್ ಆ ನಮ್ಮ ಅವಧೇಶ್ ಪ್ರಸಾದ್ ಸಂಸದರು ಅವರೇ, ಅವರನ್ನು ನಾವು ಫಸ್ಟ್ ಡೆಸ್ಕಲ್ಲೇ ಕೂತಿ ಕೂರಿಸಿದ್ದೀವಿ, ರಾಹುಲ್ ಗಾಂಧೀಜಿ ಪಕ್ಕದಲ್ಲೇ ಕೂರಿಸಿದ್ದೀವಿ. ಯಾಕೆ ಗೊತ್ತಾ? ಇವರಿಗೆ ಒಂದು ಅಭ್ಯಾಸ ಇದೆ, ಬಂದ ತಕ್ಷಣ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳೋದು. ಈಗ ಅವ್ರು ಜೈ ಶ್ರೀರಾಮ್ ಅಂತ ಹೇಳಿದ್ರೆ ನಮ್ಮ ಅವಧೇಶ್ ಎದ್ದು ನಮಸ್ಕಾರ, ನಾನು ಇಲ್ಲೇ ಇದ್ದೀನಿ, ನಮಸ್ಕಾರ, ನನ್ ಧನ್ಯವಾದಗಳು, ಅಯೋಧ್ಯೆ ಇಲ್ಲೇ ಇದೆ, ರಾಮರು ಇಲ್ಲಿ, ನಾವೇ ಇಲ್ಲಿದ್ದೀವಿ, ನಮಸ್ಕಾರ ಅಂತೆ. ಈಗ ಅವ್ರು ಜೈ ಶ್ರೀರಾಮ್ ಕೂಗೋದೇ ಬಿಟ್ಬಿಟ್ಟಿದ್ದಾರೆ ಆಕ್ಚುಲಿ, ಯಾಕಂದ್ರೆ ಇವ್ರು ಯಾವಾಗ ಎದ್ದು ನಿಂತಾರೆ. ಈಗ ಇಡೀ ದೇಶನೇ ನಮ್ಮನ್ನು ನೋಡ್ತಾ ಇದೆ, ಎಲ್ಲರಿಗೂ ಒಂದು ಹೋಪ್ ಬಂದಿದೆ. Minorities, Dalit, S C, S T, M B C, B C, ಈ ದೇಶವನ್ನು ಪ್ರೀತಿ ಮಾಡುವವರು ಎಲ್ಲರಿಗೂ ಒಂದು ಹೋಪ್ ಬಂದ್ಬಿಟ್ಟಿದೆ. ಸೊ ಇನ್ನೂ ಈ ಫೈಟ್ ಬಾಕಿ ಇದೆ. ಇದು ನನ್ನ ಸ್ಟೋರಿ ಇದುವರೆಗೆ. ಈಗ ನಿಮ್ಮ ಸ್ಟೋರಿ. ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬಂದ ಮೇಲೆ ನಾನು ಒಂದೇ ಒಂದು ನಿರ್ಧಾರ ತಗೊಂಡೆ, ನಾನು ಪಕ್ಷದ ಸಂಘಟನೆ ಜೊತೆಗೆ ಕೆಲಸ ಮಾಡ್ತೀನಿ ಅಂತ. ಅದು ನಾನು ಸ್ಪಷ್ಟವಾಗಿ ನನ್ನ ಮನಸ್ಸಲ್ಲಿ ಮಾಡಿರೋ ಒಂದು ನಿರ್ಧಾರ. ಅಂದ್ರೆ ಪಕ್ಷದಲ್ಲಿ ಮೂರು ವಿಷಯ ಇದೆ, ಸೈದ್ಧಾಂತ ಇದೆ, ಪಕ್ಷದ ಸಂಘಟನೆ ಇದೆ, ನಾಯಕತ್ವ ಇದೆ, ಲೀಡರ್ಶಿಪ್. ನಾನು ಸಂಘಟನೆ ಜೊತೆಗೆ ಮಾತ್ರ ಕೆಲಸ ಮಾಡ್ತೀನಿ ಅಂತ ನಾನು ನಿರ್ಧಾರ ನಾನು ತಗೊಂಡಿದ್ದೀನಿ. ಯಾಕಂದ್ರೆ ನಮ್ಮಲ್ಲಿ ಅಲ್ಲಿ ಗ್ಯಾಪ್ ಇರುವುದು ನನಗೆ ಗೊತ್ತಾಯಿತು. ನಾನು ಒಂದು ಹಳ್ಳಿಗೆ ಹೋಗಿ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಒಬ್ಬರನ್ನು ನೋಡ್ಲಿಕ್ಕೆ ಹೋಗಿದೆ. ಆವಾಗ ಬ್ಲಾಕ್ ಪ್ರೆಸಿಡೆಂಟ್ ವೈಫ್ ಇದ್ರು, ಅವರು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಿಲ್ಲ. ನಾನು ಕೇಳಿದೆ, ಎಲ್ಲಿಮ್ಮ ಅವರು ಅಂತ. ಅವರು ಬಹಳ ಒಂದು ವರ್ಸ್ಟಾಗಿ ಅದು ಎಲ್ಲೋ ಇಲ್ಲಿ ಕಡೆ ಓಡಾಡ್ತಾ ಇರ್ತದೆ ಅಂತ ಹೇಳಿದ್ರು. ಯಾಕೆ ಅಮ್ಮ ಈ ತರ ಹೇಳ್ತೀಯ ಅಂತ. ಯಾ ಇಪ್ಪತ್ತು ವರ್ಷದಿಂದ ಬೆಳಿಗ್ಗೆ ಎದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹೋಗ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ, ಇರುವ ಕೈಯಲ್ಲಿರುವ ಗದ್ದೆ ಎಲ್ಲದನ್ನು ಮಾರಿ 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 ಇವತ್ತು ನಮ್ಮ ಪಾಕೆಟಲ್ಲಿ ಏನಿಲ್ಲ.
ಅದೆಲ್ಲದು ಎಲ್ಲದೇ ಆ ಕಡೆ ಇರ್ತದೆ ಅಂತ ಹೇಳಿ. ನನಗೆ ಬಹಳ ಒಂದು ಎಂತ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಅನ್ನು ಈ ತರ ಮನೆಯಲ್ಲಿ ಮಾತಾಡ್ತಾರೆ ಅಂತ. Then ಆ ಅಮ್ಮ ನನ್ನ ಹತ್ರ ಬಂದು ಕೇಳಿದ್ರು, ನೀವು ಕಾಂಗ್ರೆಸ್ಸಾ ಅಂತ ಹೇಳಿದ್ರು. ಹೌದಮ್ಮ, ನಾನು ಕಾಂಗ್ರೆಸ್. ನಿಮ್ಗೆ ಒಂದು ನಾನು ಪ್ರಶ್ನೆ ಕೇಳಲ್ಲ ಅಂತ ಹೇಳಿದ್ರು. ಏನು ಅಂತ. ಇಲ್ಲ, ಡೈಲಿ ಬೆಳಗ್ಗೆ ಎದ್ದು ಇವ್ರು ಹೋಗ್ತಾ ಇದ್ದಾರಲ್ಲ, ನೀವು ಒಂದ್ ದಿವಸ ಆದ್ರೂ ಇವ್ರಿಗೆ ಕರಿತೀರಾ ಅಂತ. ನೀವು ಒಂದು ದಿವಸ ಯಾವ್ದು ಇವ್ರಿಗೆ ಕರೀತೀರಾ, ಇಲ್ಲ ಇವ್ರು ಸುಮ್ಮನೆ ಇವರೇ ಹೋಗ್ತಾರಾ ಅಂತ ಒಂದು ಪ್ರಶ್ನೆ ಕೇಳಿದ್ರು ನನಗೆ. ನನಗೆ ಆವಾಗ ಬಹಳ ಹರ್ಟ್ ಆಯ್ತು. ಅಂದ್ರೆ ಈ ಬ್ಲಾಕ್ ಪ್ರೆಸಿಡೆಂಟ್ಗೆ ಅವ್ರ ಮನೆಯವರಿಗೆ ಹೇಳಲಿಕ್ಕೆ ನಮ್ಮ ಪಾರ್ಟಿಯಿಂದ ನನಗೆ ಒಂದು ಕಾಲ್ ಬಂದ್ರೆ ಸಾಕು, ಅವ್ರ ಮನೆಯವ್ರಿಗೆ ಹೇಳ್ಬೋದು, ಇಲ್ಲ ನನ್ನ ಪಕ್ಷ ನನ್ನ ಕರೆದದ್ದು ಅಂತ. ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ ಮಾತಾಡೋರು ಕರೆಯೋರು ಸ್ವಲ್ಪ ಯಾರು ಇಲ್ಲ ಅಂತ ನನಗೆ ಒಂದು ಅರ್ಥ ಆಯ್ತು. ಅಂದ್ರೆ ಬ್ಲಾಕ್ ಕೆಳಗಡೆ ಇರುವವರು ಎಲ್ಲ ಕೆಲಸ ಮಾಡ್ತಾರಲ್ಲ, ಅಷ್ಟು ಕಾರ್ಯಕರ್ತರು, ಅಷ್ಟು ನಮ್ಮ ಸಂಘಟನೆಯವರು, ಅವ್ರ ಜೊತೆಗೆ ಒಂದು ಸಂವಾದ ನಡೀತಾ ಇಲ್ಲ ಅಂತ ಒಂದು ಗ್ಯಾಪ್ ಕಂಡು ಬಂತು. Then ಯಾವುದೇ ಒಂದು ಸಂಘಟನೆ ಇರಲಿ, ಒಳಗಡೆ ಮಾತುಕತೆ ಆಗಬೇಕು. ಮಾತುಗಳು ಕೆಳಗಡೆ ಇರುವ ಮಾತು ಮೇಲೆ ಬರಬೇಕು, ಮೇಲೆ ಇರುವ ಮಾತು ಕೆಳಗಡೆ ಹೋಗ್ಬೇಕು. ಆವಾಗನೇ ಆ ಸಂಘಟನೆ ಜೀವಿತವಾಗಿರ್ತದೆ. ಸೊ ನಾನು ಒಂದು ಡಿಸೈಡ್ ಮಾಡಿದೆ, ನನ್ನ ಕೆಲಸ ಸಂಘಟನೆ ಜೊತೆಗೆ ಅದು ಬ್ಲಾಕ್ಗೆ ಕೆಳಗಡೆ ಮಾತಾಡುವುದು ಮಾತ್ರ ನನ್ನ ಕೆಲಸ ಆಗಿರ್ತದೆ. ಈ ಕೆಲಸ ಮಾಡ್ಲಿಕ್ಕೆ ನನಗೆ ಬಿಟ್ರೆ ನಾನು ಈ ವಾರ್ ರೂಮ್ ಇದೆಲ್ಲ ನಾನು ನಡೆಸ್ತೀನಿ ಅಂತ ಹೇಳಿದೆ. ಆ ಕಂಡೀಷನ್ ಮೇಲೆ ನಾವು ಶುರು ಮಾಡಿದ್ವಿ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಈ ಕೆಲಸ ಮಾಡಲಿಕ್ಕೆ ಒಂದು ದೊಡ್ಡ ಒಂದು ಸಿಸ್ಟಮ್ ಬರ್ಲಿಕ್ಕಿದೆ. ಅದು ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಮೋಸ್ಟ್ ಆಫ್ ಇಲ್ಲಿ ಕೂತಿರೋರ ಕಥೆಗಳು ನನಗೆ ಗೊತ್ತು. ನಿಮ್ಮ ಮನಸ್ಸಲ್ಲಿ ಏನಿರ್ತದೆ, ನಿಮ್ಮ ಮನಸ್ಸಲ್ಲಿ ಯಾವ ಕೋಪ ಇರ್ತದೆ, ಈ ಪಾರ್ಟಿ ಬಗ್ಗೆ ನೀವು ಏನೇನು ಮನಸ್ಸಲ್ಲಿ ಇಟ್ಕೊಂಡಿರ್ತೀರಿ ಎಲ್ಲ ನನಗೆ ಗೊತ್ತು. ಆ ಮಾತುಕತೆ, ನಿಮ್ಮ ಧ್ವನಿಗಳು, ನಿಮ್ಮ ಕೆಲಸಕ್ಕೆ ಇರುವ ಒಂದು ವಿಷಯಗಳು, ಅದಕ್ಕೆ ಸಿಗಬೇಕಾದ ಒಂದು ರೆಕಗ್ನಿಷನ್ ಅದು ಸಿಗಬೇಕು. ಅದಕ್ಕೆ ಒಂದು ಸಿಸ್ಟಮ್ ತರಲಿಕ್ಕೆ ಸನ್ಮಾನ್ಯ ರಾಹುಲ್ ಜಿ ಅವರು ಹೊರಟಿದ್ದಾರೆ. ನಾವೆಲ್ಲ ಅವ್ರ ಹಿಂದೆ ಇದ್ದೇವೆ. ಎರಡನೇದು, ನೀವು ಇನ್ನೊಂದು ಮಾತು ಕೂಡ ಅರ್ಥ ಮಾಡಬೇಕು. ರಾಜಕೀಯ I A S ತರ ಇಲ್ಲ. I A S ಒಂದು ಎಕ್ಸಾಮ್ ಪಾಸ್ ಮಾಡಿದ್ರೆ ನೀವು I A S officer ಆಗ್ತೀರಿ. ಅಂದ್ರೆ ಒಂದು ನೂರು ಜನ ಒಂದು ಹುದ್ದೆಗೆ ಆಸೆ ಪಟ್ರೆ, ಇಷ್ಟಪಟ್ರೆ, I A S ಅಲ್ಲಿ ಎರಡು ಎಕ್ಸಾಮ್ ನೀವು ಪಾಸ್ ಮಾಡಬೇಕು. ಪಾಸ್ ಮಾಡಿದ್ರೆ ನೀವು ಅಲ್ಲಿ ಹೋಗ್ಬೋದು. ಫೇಲ್ ಆಗಿದ್ರೆ ನೀವೇನ್ ಹೇಳ್ತೀರಿ, ಆಯ್ತು ನಾವು ಫೇಲ್ ಆಗಿದ್ದೀವಿ, ನೆಕ್ಸ್ಟ್ ಟೈಮ್ ಒಳ್ಳೇದಾಗಿ ಓದಿ ನಾವು ಮುಂದೆ ಹೋಗ್ತೀವಿ ಅಂತ. ಆದ್ರೆ ರಾಜಕೀಯ ಹಾಗಿಲ್ಲ. ಒಂದು ಹುದ್ದೆ ಇರ್ತದೆ, ನೂರು ಜನ ಆಸೆ ಪಡ್ತಾರೆ, ನೂರು ಜನಗೂ ಎಲ್ಲರೂ ಏನ್ ಹೇಳ್ತಾರೆ ಅಂದ್ರೆ, ಈ ಹುದ್ದೆಗೆ ನೀನೇ ಅರ್ಹರು ಅಂತ ಹೇಳ್ತಾರೆ. ಕೆಲಸ ಮಾಡು, ಒಂದ್ ದಿವ್ಸ ನಿನ್ ಬರ್ತದೆ ನಿನಗೆ, don't worry, ನಿನ್ನ ಟೈಮ್ ಕೊಡು, ನಿನ್ನ ಎಲ್ಲ ಕೊಡು, ಒಂದ್ ದಿವ್ಸ ಆಗ್ತದೆ ಅಂತ. ಆದ್ರೆ ಮ್ಯಾಥಮ್ಯಾಟಿಕಲಿ ನೀವು ನೋಡಿದ್ರೆ ಕೂಡ ಮ್ಯಾಥಮ್ಯಾಟಿಕಲಿ ನೀವು ನೋಡಿದ್ರೆ ಕೂಡ ಒಬ್ಬರಿಗೆ ತಾನೇ ಸಿಗೋದು, ಉಳಿದ ತೊಂಬತ್ತೊಂಬತ್ತು പേರಿಗೆ ಕಷ್ಟ ಅಂತಾನೆ ಆಗೋದು.
ಉಳಿದ ತೊಂಬತ್ತೊಂಬತ್ತು ಪೇರಿಗೆ ಕಷ್ಟ ಆಗುವುದು. ಅದು ಯಾರಿಗೆ ಸಿಗ್ಲಿ, ಆದ್ರೆ ತೊಂಬತ್ತೊಂಬತ್ತು ಪೇರಿಗೆ ನಿರಾಶೆ ಆಗ್ತದೆ ಕಿ ನಮಗೆ ಸಿಕ್ಕಿಲ್ಲ ಅಂತ. ಸೊ ರಾಜಕೀಯ ಸಿಸ್ಟಮೇ ಆಗಿದೆ. ಹಾಗಾಗಿ ನಾವು ಒಂದು ಏನು ಎತ್ತಿನ ಗಾಡಿ ಮೇಲೆ ಏರ್ಕೊಂಡು ಅದು ಏರೋಪ್ಲೇನ್ ತರ ಹೋಗಬೇಕು ಅಂತ ಹೋಗಲ್ಲ. ರಾಜಕೀಯದಲ್ಲಿ ನಾವು ಇದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ನಾವು ಆಸೆ ಪಡಬಹುದು, ಆದ್ರೆ ನಮಗೆ ಸಿಗ್ತದ ಇಲ್ವಾ ಅದು ಬಹಳ ಫ್ಯಾಕ್ಟರ್ ಮೇಲೆ ಡಿಪೆಂಡೆಂಟ್ ಇದೆ. ನೀವು ನಿಮ್ಗೆ ಅನ್ಸಬಹುದು, ಇಲ್ಲ ನಾನೇ ಅರ್ಹರು, ಇವರು ಅರ್ಹರಿಲ್ಲ. ಆದ್ರೆ ಅವ್ರು ಹೇಳ್ತಾರೆ ನಾನೇ ಅರ್ಹರು, ಇವರು ಅರ್ಹರಿಲ್ಲ ಅಂತ. ಆದ್ರೆ ಅರ್ಹರೋ ಅರ್ಹರು ಇಲ್ಲವೋ ಒಬ್ಬರಿಗೆ ಸಿಗುವುದು, ಉಳಿದ ತೊಂಬತ್ತೊಂಬತ್ತು പേರಿಗೆ ಅದು ನಿರಾಶೆನೆ. ಪ್ರಾಬಬಿಲಿಟಿ ಏನೋ ಅದು ತೊಂಬತ್ತೊಂಬತ್ತು ಪೇರಲ್ಲಿ ನಾನಿರುವುದು ಪ್ರಾಬಬಿಲಿಟಿ ಜಾಸ್ತಿ. ಆದ್ರೆ ರಾಜಕೀಯದಲ್ಲಿ ಯಾವ ರೀತಿ ನಾವು ಖುಷಿಯಾಗಿರ್ಬೇಕು ಅಂತ ನಾವು ಅರ್ಥ ಮಾಡ್ಬೇಕು. ಅಂದ್ರೆ ಇದು ಒಂದು ಪೊಸಿಷನ್ ಸಿಕ್ಕಿದ್ರೆ ಮಾತ್ರ ನಾನು ಖುಷಿಯಾಗಿರ್ತೀನಿ ಅಂತ ಹೇಳಿದ್ರೆ ಈ ರಾಜಕೀಯದಲ್ಲಿ ಬಹಳ ಕಷ್ಟ. ಮ್ಯಾಥಮೆಟಿಕ್ಲಿ ಇದು ಆಗೋದೇ ಇಲ್ಲ. ಆದ್ರೆ ಒಂದು ಒಳ್ಳೆಯ ವಿಷಯ ನೀವೆಲ್ಲ ನಾವೆಲ್ಲ ಮಾಡಿರೋದು ಏನಂದ್ರೆ ಈ ಪಕ್ಷವನ್ನು ಆಯ್ಕೆ ಮಾಡಿರೋದು. ಈ ಪಕ್ಷದಲ್ಲಿ ಎಲ್ಲರಿಗೂ ಒಂದು ಫ್ಯಾಮಿಲಿ ತರ, ಒಂದು ದೊಡ್ಡ ಫ್ಯಾಮಿಲಿ ತರ ಒಂದು ಅವಕಾಶ ಇದೆ. ಬೇರೆ ಪಕ್ಷಗಳು ನಾನು ಬಹಳ ನೋಡಿದೆ, ನೀವು ಅನ್ಕೋಬಹುದು ಆ ಪಕ್ಷ ಹಾಗಿರ್ತದೆ, ಆಗ ರೆಕಗ್ನೈಸ್ ಮಾಡ್ತಾರೆ, ಈಗಾಗ ರೆಕಗ್ನೈಸ್ ಮಾಡ್ತಾರೆ ಅಂದ್ರೆ ಅದೆಲ್ಲ ಫೇಕ್. ಯಾವುದೇ ರೆಕಗ್ನಿಷನ್ ಎಲ್ಲಿನೂ ಇಲ್ಲ. ಅಲ್ಲಿ ಹೋಗಿ ಅಲ್ಲೇ ವಾಪಸ್ ಬರಲೇಬೇಕು. ಕಾಂಗ್ರೆಸ್ ಪಕ್ಷ ಹೆಂಗಂದ್ರೆ ನೀವು ಎಲ್ಲಿ ಹೋದ್ರೂ ನೀವು ಇಲ್ಲೇ ಬರ್ತೀರಿ. ನಿಮ್ಮ ಮನಸ್ಥಿತಿ ಹಾಗಿದ್ರೆ ನಾನು ಇವತ್ತಿ ಬರ್ದು ಕೊಡ್ತೀನಿ, ನೀವು ಎಲ್ಲಿ ಬೇಕಾದ್ರೂ ಹೋಗಿ, ನಿಮ್ಮ ಮನಸ್ಥಿತಿ ಕಾಂಗ್ರೆಸ್ ಪಕ್ಷದಲ್ಲಿದ್ರೆ ನೀವು ಎಲ್ಲಿ ಹೋದ್ರು ಹತ್ತು ವರ್ಷ ಆದ್ರೂ ನೀವು ವಾಪಸ್ ಇಲ್ಲೇ ಬರ್ತೀರಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಇದು ಮನೆ ತರ ಅಂತ, ಇದು ಕುಟುಂಬ ತರ ಅಂತ. ಇಲ್ಲಿ ಒಂದು ಎಲ್ಲರಿಗೂ ಒಂದು ಅವಕಾಶ ಇರ್ತದೆ. ಇದೊಂದು ದೊಡ್ಡ ಒಂದು ಫ್ಯಾಮಿಲಿ. ಹೇಗೆ ಫ್ಯಾಮಿಲಿಯಲ್ಲಿ ಕೆಲವು ಜಗಳಗಳು ಇದು ಅದು ಅಂತ ಆಗ್ತಾ ಇರ್ತದೆ, ಇಲ್ಲಿನ ಆಗ್ತದೆ. ಇದು ಒಂದು ಪಾರ್ಟಿ ಅಂದ್ರೆ ಕಾಂಗ್ರೆಸ್ ಅಂದ ಪದಕ್ಕೆ ಅರ್ಥ ಕಲೆಕ್ಟಿವ್ ಅಂತ ಅರ್ಥ. ಈಗ ನಾವು ಕೂತಿದ್ದೇವಲ್ಲ, ಇದು ಕಾಂಗ್ರೆಸ್. ನಾನ್ ನಾಯಕನಂತ ನಾನ್ ಕಾಂಗ್ರೆಸ್ ಅಲ್ಲ, ಇದು ಕಾಂಗ್ರೆಸ್. ಇಲ್ಲಿ ನೀವೆಲ್ಲ ಕೂತಿದ್ದೀರಿ, ನಾನು ಮಾತಾಡ್ತೀನಿ, ನೀವು ಕೌಂಟರ್ ಕ್ವಶನ್ ಕೇಳ್ತೀರಿ, ನಾನ್ ಕೌಂಟರ್ ಕೊಡ್ತೀನಿ, ಡಿಸ್ಕಷನ್ ನಡ್ತದೆ, ಇದೇ ಕಾಂಗ್ರೆಸ್. ಹಾಗಾಗಿ ಕಾಂಗ್ರೆಸ್ ಅಲ್ಲಿ ಬಹಳ ಸ್ಪಷ್ಟವಾದ ರಿಸಲ್ಟ್ ಎಲ್ಲ ಟಕ್ ಟಕ್ ಅಂತ ಬರಲ್ಲ, ಎಲ್ಲ ಲೇಟ್ ಆಗ್ತದೆ. ಆದ್ರೆ ಅದಾಗಬೇಕಾದ ಟೈಮಲ್ಲಿ ಸರಿಯಾಗಿ ಆಗ್ತದೆ. ಇಪ್ಪ ಇವತ್ತಲ್ಲ, ಏಯ್ಟೀನ್ ಏಯ್ಟಿ ಫೈವ್ ಇಂದ ಈ ಪಾರ್ಟಿ ಹಾಗೇನೆ. ಇದರಲ್ಲಿ ಜಗಳಗಳು ಬಹಳಗಳು ನಡೀತವೆ. ಗಾಂಧೀಜಿಗೂ ನೆಹರುಗೂ ನೆಹರುಗೂ ಪಂಡಿಟ್ಗೂ ನೆಹರುಗೂ ಬೋಸ್ಗೂ ಇರುವ ಜಗಳ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಈ ಪಕ್ಷ ಹಾಗೇನೆ. But it is a collective call. ಯಾರು ಒಬ್ಬರು ಇದನ್ನು ತಗೊಂಡು ಹೋಗ್ಲಿಕ್ಕೆ ಆಗಲ್ಲ, ಎಲ್ಲರೂ ಸೇರಿ ಇದನ್ನು ಒಂದು ಡೈರೆಕ್ಷನ್ ತಗೊಂಡು ಹೋಗ್ತೀವಿ, ಅದೇ ಕಾಂಗ್ರೆಸ್. ಹಾಗೆ ಇದು ಡಿವಿಯೇಟ್ ಆಗದೆ ಇದುವರೆಗೆ ಇದೆ.
ಒಬ್ಬ ಮೋದಿ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಯಾರು ಆ ಥರ ಇಲ್ಲ. ರಾಹುಲ್ ಜಿ ಕೂಡ ಅದು ಒಪ್ಪಲ್ಲ, ರಾಜೀವ್ ಗಾಂಧಿ ಒಪ್ಪಲ್ಲ, ಇಂದಿರಾ ಗಾಂಧಿ ಟೈಮಲ್ಲಿ ಅದೆಲ್ಲ ಇಲ್ಲ. ಇದು ಒಂದು ಕಲೆಕ್ಟಿವ್, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಯಾವ ರೀತಿ ನಾವು ಸಂತೋಷವಾಗಿ ಇರಬೇಕು, ಇದರ ಮೇಲೆ ನಾವು ವರ್ಕ್ ಮಾಡಬೇಕು. ಇದು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಇಲ್ಲಿರುವರು ಕತೆ ಇದು. ನಿಮಗೆ ಒಂದು ಪ್ರಾಮಿಸ್ ನಾನು ಮಾಡ್ತೀನಿ, ಇನ್ನು ಮುಂದೆ ಬರುವ ದಿವಸಗಳಲ್ಲಿ ನಮ್ಮ ಪಾರ್ಟಿ ಒಳಗಡೆ ಕಮ್ಯುನಿಕೇಶನ್ ಚೆನ್ನಾಗಿ ಆಗ್ತದೆ. ಒಬ್ಬ ಕಾರ್ಯಕರ್ತರಿಗೆ ಅವರ ಧ್ವನಿ, ಮತ್ತೆ ನಾಯಕರ ಧ್ವನಿ ಕಾರ್ಯಕರ್ತರಿಗೆ, ಕಾರ್ಯಕರ್ತರ ಧ್ವನಿ ನಾಯಕರಿಗೆ, ಪಕ್ಷದ ಧ್ವನಿ ಕಾರ್ಯಕರ್ತರಿಗೆ, ಎಲ್ಲರಿಗೂ ಮುಟ್ಟುವ ಒಂದು ಪರಿಸ್ಥಿತಿ ನಾವು ಸೃಷ್ಟಿ ಮಾಡ್ತೇವೆ. ಮತ್ತೆ ನಮ್ಮದೇ ಆದ ಒಂದು ಧ್ವನಿ ಇದೆ, ನಮ್ಮದೇ ಆದ ಒಂದು ಭಾಷೆ ಇದೆ, ಆ ಭಾಷೆಯನ್ನು ನಾವು ವಾಪಸ್ ಕಾಂಗ್ರೆಸ್ ಅಲ್ಲಿ ತಗೊಂಡು ಬರ್ತೇವೆ ಅಂತ ಮಾತು ನಾನು ನಿಮ್ಗೆ ಕೊಡ್ತೀನಿ. ಕೊನೆಗೆ ನಮ್ಮ ಸ್ಟೋರಿ, ನಾವು ನೀವು ಎಲ್ಲರೂ ಇವತ್ತು ಇಲ್ಲಿ ನಾರ್ಮಲ್ ಟೈಮ್ಸ್ ಅಲ್ಲಿ ಕೂತಿಲ್ಲ. We are sitting in a very very difficult time. Difficult time ಬರೀ ಪಕ್ಷಕ್ಕಲ್ಲ, ನಮ್ಮ ಕುಟುಂಬಗಳಿಗೂ ಸೇರಿ ಹೇಳ್ತಾ ಇರೋದು. ಇವತ್ತು ನಾನ್ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಇದ್ದೀನಿ ಅಂತ ಯಾರಾದ್ರೂ ನನಗೆ ಕೇಳಿದ್ರೆ ನಾನು ಒಂದೇ ಮಾತಲ್ಲಿ ರಿಪ್ಲೈ ಕೊಡ್ತೀನಿ, ನನ್ನ ಕುಟುಂಬಕ್ಕೋಸ್ಕರ ನಾನಿದ್ದೀನಿ. ಯಾಕೆಂದ್ರೆ ಇವತ್ತು ಈ ಪಕ್ಷ ಈ ದೇಶವನ್ನು ರಕ್ಷಣೆ ಮಾಡದೆ ಹೋದರೆ, ಈ ಸಂವಿಧಾನವನ್ನು ಉಳಿಸಲಿಕ್ಕೆ ನಮ್ಗೆ ಆಗದೇ ಇದ್ದರೆ, ನಾವು ದೊಡ್ಡವರಾಗಿ ಹಿರಿಯರಾಗಿ ನಮ್ಮ ಲೈಫಲ್ಲಿ ಬಹಳ ಒಂದು ವಿಫಲತೆ ಮಾಡ್ತೀವಿ ಅಂತ ನನ್ನ ಭಾವನೆ. ಇನ್ಫ್ಯಾಕ್ಟ್ ನಮ್ಮ ಮಕ್ಕಳಿಗೆ ನಾವು ಬಹಳ ದ್ರೋಹ ಮಾಡಿ ಹೋಗ್ತೀವಿ ಅಂತ ನನ್ನ ಭಾವನೆ. ಹಾಗಾಗಿ ನೀವು ಯಾರಿಗಾಗ ಇದ್ರೂ ಇಲ್ವೋ, ಈ ಕೆಲಸಗಳು ಎಲೆಕ್ಷನ್ ಇದೆಲ್ಲ ಮಾಡ್ಬೇಕಂತ ಇದೆಯೋ ಇಲ್ವೋ, ನಮ್ಮ ಮಕ್ಕಳಿಗೋಸ್ಕರ ನಮ್ಮ ಕುಟುಂಬಗಳಿಗೋಸ್ಕರ ನಾವು ಇವತ್ತು ಈ ಕೆಲಸ ಮಾಡಲೇಬೇಕು. ಎಲ್ಲವುದು ನಮ್ಮ ಕುಟುಂಬಕ್ಕೆ ತಾನೇ ಮಾಡುವುದು, ದುಡಿಯುವುದು ಯಾಕೆ, ಮಕ್ಕಳಿಗೆ ಓದಿಸುವುದು ಯಾಕೆ, ಎಲ್ಲ ಅವ್ರಿಗೆ ತಾನೇ. ಮತ್ತೆ ನೀವು ಅವರಿಗೆ ಒಂದು ಒಳ್ಳೆಯ ಸಮಾಜ ಕೊಡದೆ ನೀವು ಹೋಗಿದ್ರೆ ಏನ್ ಅರ್ಥ ಏನು ಅದರಲ್ಲಿ? There is no point. ಹಾಗಾಗಿ ಹಿರಿಯರಾದ ನಮಗೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನನ್ನ ಕತೆ ನಾನು ಹೇಳಿದೆ, ನಾನು ಇಲ್ಲಿ ನಿಲ್ಲಬೇಕಾದ ಪರಿಸ್ಥಿತಿಯಲ್ಲಿ ಇದ್ದವನಲ್ಲ ಸಂ ಸಮಾಜದಲ್ಲಿ. ನಮ್ಮ ಊರಲ್ಲಿ ನಮಗೆ ಈ ಶರ್ಟ್ ಹಾಕ್ಲಿಕ್ಕೆ ಅವಕಾಶ ಇದ್ದಿಲ್ಲ. ಆದ್ರೆ ನಲವತ್ತು ವರ್ಷದಲ್ಲಿ ಈ ಶರ್ಟ್ ಮಾತ್ರ ಅಲ್ಲ, ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ನಿಮ್ಮ ಮುಂದೆ ಮಾತಾಡ್ತೀನಿ ಅಂದ್ರೆ ಯಾರೋ ಒಬ್ಬರು ಕೊಟ್ಟ ಒಂದು ತ್ಯಾಗದಿಂದ ನಾನು ಬಂದಿದ್ದೀನಿ ಇಲ್ಲಿ. ಯಾರೋ ಒಬ್ಬದಿಂದ ಮಾತಿ ಅದೇ ಅದನ್ನು ಚೇಂಜ್ ಮಾಡಿ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಕೊಟ್ಟ ತ್ಯಾಗದಿಂದ ನಾನು ಇಲ್ಲಿ ಬಂದಿದ್ದೀನಿ. ಈ ಸಂವಿಧಾನ ಮಾಡಿರುವುದು, ಆ ಸ್ವತಂತ್ರ ಹೋರಾಟವನ್ನು ಮಾಡಿರುವುದು, ಎಲ್ಲರಿಗೂ ಒಂದು ಸಮಾನತೆ ಕೊಟ್ಟಿರುವುದು ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಇಲ್ಲದೆ ಹೋದ್ರೆ ಈ ಆಡಿಟೋರಿಯಂ ಅಲ್ಲಿ ಬಹಳಷ್ಟು ಜನರಿಗೆ ಶರ್ಟ್ ಇರಲ್ಲ, ನನಗೆ ಗೊತ್ತದು. ಲ್ಯಾಂಡ್ ಇದ್ದಿರಲ್ಲ. ಲ್ಯಾಂಡ್ ಅನ್ನು ತೆಗೆಸಿ ಯಾರು ಎಲ್ಲರಿಗೂ ಕೊಟ್ರು? ಬ್ಯಾಂಕ್ ಒಳಗಡೆ ನಮಗೆ ಬಿಟ್ಟಿಲ್ಲ, ಬ್ಯಾಂಕ್ ನಮಗೆ ಓಪನ್ ಮಾಡಿ ಕೊಟ್ರು ಯಾರು? ಕಾಂಗ್ರೆಸ್ ಪಕ್ಷ. ಎಲ್ಲ ಕಾಂಗ್ರೆಸ್ ಪಕ್ಷನೇ ಮಾಡಿರೋದು. ನಾವೆಲ್ಲ ಇವತ್ತು ಕೂತಿದ್ದೀವಲ್ಲ, ಇವತ್ತೆಲ್ಲ ಒಂದು ಮರ್ಯಾದೆಯಿಂದ ಕೂತಿದ್ದೀವಲ್ಲ, ಅದಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಕಾರಣ. ಬಹಳ ಜನರಿಗೆ ಗೊತ್ತಿರಲ್ಲ, ಅದು ಹೋಗಬಹುದು, ನನಗೆ ಗೊತ್ತು. ನಾನಿವತ್ತು ಇಲ್ಲಿ ಬಂದು ನಿಮ್ಮ ಮುಂದೆ ಮಾತಾಡ್ತೀನಿ ಅಂದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಪಕ್ಷದಲ್ಲಿ ತ್ಯಾಗಗಳು ಬಹಳ ಜನ ಕೊಟ್ಟಿದ್ದಾರೆ. ಈ ದೇಶದ ಫಸ್ಟ್ ಪ್ರಧಾನಿ ಹನ್ನೊಂದು ವರ್ಷ ಜೈಲಲ್ಲಿದ್ರು. ಹನ್ನೊಂದು ವರ್ಷ. ನಮ್ಮಲ್ಲಿ ಯಾರು ಒಂದು ದಿವಸ ಹೋಗಿದೀವ? ಹನ್ನೊಂದು ವರ್ಷ ಅವರು ಜೈಲಲ್ಲಿ ಇರಬೇಕಾದ್ರೆ ಅವ್ರಿಗೇನು ಹುಚ್ಚ? ಅವರು ಅವ್ರ ಹೆಂಡತಿಯನ್ನು ನೋಡ್ಕೊಂಡು ಅವ್ರು ಒಬ್ಬರೊಬ್ಬರು ನೋಡಿ ನೋಡೋದೇ ಇಲ್ಲ, ಗೊತ್ತಿದ್ಯಾ? ಇವ್ರು ಜೈಲ್ ಬಂದಾಗ ಅವ್ರು ಜೈಲ್ಗೆ ಹೋಗೋದು, ಅವ್ರ ಜೈಲ್ ಬಂದಾಗ ಇವ್ರು ಜೈಲಿಗೆ ಹೋಗೋದು, ಕೊನೆಗೆ ಆ ಅಮ್ಮ ಸತ್ತೇ ಹೋಗ್ಬಿಟ್ರು. ಅವರೊಂದು ಬ್ಯಾರಿಸ್ಟರ್, ಅವ್ರು ಎಲ್ಲಿಯಾದ್ರು ಯು ಕೆ ಅಲ್ಲಿ ಜಾಲಿಯಾಗಿ ಇರಬಹುದಾಯ್ತು. ಹನ್ನೊಂದು ವರ್ಷ ಜೈಲು ಹೋಗಬೇಕಾದ ಅವಶ್ಯಕತೆ. ಅವರು ಹನ್ನೊಂದು ವರ್ಷ ಜೈಲಿಗೆ ಹೋಗಿದ್ದಕ್ಕೆ ನಾನು I A S officer ಆಗಿದ್ದೀನಿ. ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಮಕ್ಕಳ ಒಂದು ಭವಿಷ್ಯ ನಮ್ಮ ಕೈಯಲ್ಲಿ ಇದೆ. ನಾವು ಈ ತ್ಯಾಗಗಳು ಕೊಡ್ಲಿಕ್ಕೆ ರೆಡಿ ಆಗಿದ್ದೀವಾ? ಇಲ್ಲ ನಾವು ಬರೀ ನನಗೆ ಏನ್ ಸಿಕ್ಕಿದೆ ಅಂತ ಥಿಂಕ್ ಮಾಡ್ತಾ ಇದೀವ? ಆ ಪೊಸಿಷನ್ ಅಲ್ಲಿ ನಾವು ಇಲ್ಲ, ಆ ಪರಿಸ್ಥಿತಿ ಈಗ ಇಲ್ಲ. ಆ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಇವತ್ತು ಲೋಕಸಭಾ ಎಲೆಕ್ಷನ್ ಅಲ್ಲಿ ಮಾತ್ರ ನಾವು ಏನೋ ಸ್ವಲ್ಪ ಮಟ್ಟಕ್ಕೆ ಮುಂದೆ ಹೋಗದೆ ಹೋದ್ರೆ, ಅವರನ್ನು ಟೂ ಫಾರ್ಟಿಗೆ ಕೆಳಗಡೆ ನಾವು ಇಳಿಸ್ಲಿಕ್ಕೆ ಹೋಗದೆ ಹೋದ್ರೆ ಇವತ್ತುವರೆಗೆ ನಮ್ಮ ಪಕ್ಷ ಏನಾಗಿರ್ತದೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಇಲೆಕ್ಷನ್ ಮುಂಚೆನೆ ಅವ್ರು ನಮ್ಮಲ್ಲಿ ಅಕೌಂಟ್ ಎಲ್ಲ ಫ್ರೀಸ್ ಮಾಡಿಬಿಟ್ರು. ಅವ್ರು ರೆಡಿ ಆಗಿಬಿಟ್ರು ನಮ್ಮ ನಾಯಕರೆಲ್ಲ ಅರೆಸ್ಟ್ ಮಾಡ್ಲಿಕ್ಕೆ, ಎಲ್ಲರನ್ನು ಕ್ಲೋಸ್ ಮಾಡ್ಲಿಕ್ಕೆ. ಆದ್ರೆ ನಾವು ಒಂದು ದೊಡ್ಡ ಒಂದು ಮಾಡಬ ಮಾಡಿ ರೆಡಿ ಆಗಿಬಿಟ್ರು. ನಮ್ಮ ಲೀಡರ್ ಮಾತ್ರ ಆ ಭಾರತ್ ಜೋಡೋ ಯಾತ್ರ ತಗೊಂಡು ಹೋಗದೆ ಹೋಗಿದರೆ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲ ಬೇರೆ ತರ ಇತ್ತು. ನಾಲ್ಕು ಸಾವಿರ ಕಿಲೋಮೀಟರ್ ನಡೆಯಬೇಕಂತ ಅವ್ರಿಗೇನು ಇದೆಯಾ? ಅವ್ರು ಎಂಥ ಫ್ಯಾಮಿಲಿಯಿಂದ ಬಂದವರು ಥಿಂಕ್ ಮಾಡಿ. ನಾನು ಒಂದ್ ದಿವಸ ಹೋಗಿದೆ ಜೊತೆಗೆ, ನಾನು ಬ್ಯಾಕ್ಗ್ರೌಂಡ್ ವರ್ಕ್ ಮಾಡ್ತೀನಿ, ಒಂದ್ ದಿವಸ ನೋಡಿದ್ರೆ ನಡೆ ನಡೆಯೋಣ ಅಂತ. ಒಂದ್ ದಿವಸ ನನಗೆ ನಡೆಯಕ್ಕಾಗ್ಲಿಲ್ಲ, ಅಷ್ಟು ಕಷ್ಟ, ಅಷ್ಟು ಧೂಳು, ಅಷ್ಟು ಇದು ಜನ, ಹೇಗೆ ಅವರು ಮಾಡಿದ್ರು? ಇದನ್ನ ನಾವು ಒಂದ್ ನಿಮಿಷ ನೆನ್ ನೆನೆಸ್ ಮಾಡಿ, we have to think about it. Message ಏನು ನಮಗೆ? ಮೆಸೇಜ್ ಇಷ್ಟೇ, do or die. This is the message. Gandhiji ಒಂದು ಕರೆ ಕೊಟ್ಟರು, do or die. We have to now do or die. ಯಾಕಂದ್ರೆ ಆ ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೇವೆ.
ಅಷ್ಟು ಗಂಭೀರದ ಸಿಚುವೇಶನ್ ಅಲ್ಲಿ ಕಾಂಗ್ರೆಸ್ ಪಕ್ಷ ನಾವು ಎದ್ದು ಏಳಬೇಕು. ನಾವು ಎದ್ದು ನಿಂತು ಎಲ್ಲದನ್ನು ಬಿಟ್ಟು ಸ್ಯಾಕ್ರಿಫೈಸ್, ನನಗೋಸ್ಕರ ಜೀವನ ಕೊಟ್ಟಿದ್ದಾರೆ, ಲ್ಯಾಂಡ್ ಕೊಟ್ಟಿದ್ದಾರೆ, ಏನೇನೋ ಕೊಟ್ಟಿದ್ದಾರೆ, ನಾವೇನು ಕೊಟ್ಟು ನಮ್ಮ ಟೈಮ್ ಕೊಡ್ತೀವಿ ಅಷ್ಟೇ. ಅಷ್ಟು ನಾವು ರೆಡಿ ಮಾಡದೆ ಹೋದರೆ ಈ ದೇಶಕ್ಕೆ ನಾವೇ ದೊಡ್ಡ ದ್ರೋಹ ಮಾಡ್ದಂಗೆ ಆಗ್ಬಿಡ್ತದೆ. ದೇಶಕ್ಕೆ ಬಿಟ್ಬಿಟ್ಟು ನಮ್ಮ ಮಕ್ಕಳಿಗೆ ಬಹಳ ದ್ರೋಹ ಮಾಡ್ದಂಗೆ ಆಗ್ಬಿಡ್ತದೆ. ಸೊ ಹಾಗಾಗಿ ನಮ್ಮ ಕತೆ ಈಗ ಹೇಗಿದೆ ಅಂದ್ರೆ, ನಾವು ಒಂದು ಎಲ್ಲದನ್ನು ಮರೆದು, ಎಲ್ಲ ಇಶ್ಯೂವನ್ನು ಮರೆತು ಒಬ್ಬ ಕಾರ್ಯಕರ್ತರಾಗಿ ಇಳಿಯಬೇಕಾಗ್ತದೆ. ನಾನು ಕಾರ್ಯಕರ್ತರಾಗಿ ಇಳಿಯಬೇಕಾದ್ರೆ ನೀವು ಕಾರ್ಯಕರ್ತರಾಗಿ ಇಳಿಯಬೇಕಾಗ್ತದೆ. ಬಹಳ ಜನ ಇಳಿಯಲ್ಲ, ಬಿಟ್ಬಿಡಿ, ಅದ್ರ ಬಗ್ಗೆ ಚಿಂತನೆ ಅಲ್ಲ. ಯಾರು ನಾವು ಚಿಂತನೆ ಮಾಡ್ತೇವೆ, ಯಾರು ನಾವು ಇದನ್ನು ಅರ್ಥ ಮಾಡ್ಕೊಂಡಿದ್ದೇವೆ, we have to get to the ground. And ಕಾಂಗ್ರೆಸ್ಸಿನ ಒಂದು ಭಾಷೆ ಭಾಷಣ ಮಾಡುವುದಲ್ಲ, ಕಾಂಗ್ರೆಸ್ಸಿನ ಭಾಷೆ ನಡೆಯುವುದು. ಜನರ ಬಗ್ಗೆ ಮಾತಾಡುವ ಬಹಳ ಪಕ್ಷ ಇದೆ, ಜನರಿಗಾಗಿ ಹೋರಾಟ ಮಾಡುವ ಪಕ್ಷಗಳು ಕೂಡ ಇದೆ. ಆದರೆ ಜನರ ಜೊತೆಗೆ ನಡೆಯುವ ಒಂದೇ ಒಂದು ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ನಮ್ಮ ಭಾಷೆನೇ ನಡಿ, ನಾವು ಪ್ರತಿ ಹಳ್ಳಿಗೂ ನಡೀತಾ ಇತ್ತು ಅಂದ ಆ ಕಾಲದಲ್ಲಿ. ಸೊ ಅದನ್ನು ನಾವು ರಿವೈವ್ ಮಾಡಿ ಈ ಪಕ್ಷವನ್ನು ಲೈವ್ಲಿಯಾಗಿ ಇಟ್ಕೋಬೇಕು. ನಾನು ನಮ್ಮ ಕಡೆಯಿಂದ ಒಂದು ಪ್ರಾಮಿಸ್ ನಿಮಗೆ ಹೇಳ್ತಾ ಇದ್ದೇನೆ, ನಾವು ಮುಂದೆ ಹೋಗ್ತಾ ಇದ್ದೇವೆ ರಾಹುಲ್ ಗಾಂಧಿ ಜೊತೆಗೆ. ಯಾರು ಬರ್ತಾರೋ ಇಲ್ವೋ, ನಾವು ಮುಂದೆ ಹೋಗ್ತಾ ಇದ್ದೇವೆ. ನೀವು ನಮ್ಮ ಜೊತೆಗೆ ಬರಬೇಕು ಅಂತ ನನ್ನ ಅಭಿಪ್ರಾಯ. ನೀವು ಮಾಡ್ತೀರಾ. ಈ ಕಾಂಗ್ರೆಸ್ ಪಕ್ಷ ಸಾಧಾರಣ ಪಕ್ಷ ಅಲ್ಲ. ಇಲ್ಲಿ ನೀವು ಕೂತಿದ್ದೀರಿ ಅಂದ್ರೆ ಈ ಪಕ್ಷದ ಎಲ್ಲ ಮೌಲ್ಯಗಳು ನೀವು ಇಲ್ಲಿ ಇದೆ, ಇಲ್ಲಿ ಇಟ್ಕೊಂಡೇ ನೀವು ಇಲ್ಲಿ ಕೂತಿದ್ದೀರಿ ಅಂತ ನನ್ನ ಅಭಿಪ್ರಾಯ, ನಂಬಿಕೆ. ಹಾಗಾಗಿ ನಮ್ಮೊಳಗಡೆ ಏನೇ ಜಗಳ ಇರ್ತದೆ, ಅದು ಇರ್ತದೆ, ಎಲ್ಲ ಇರ್ತದೆ, ಆರೋಪಗಳಿರ್ತದೆ, ಅದೆಲ್ಲ ಇರಬೇಕು. ಅದೇ ಇದ್ರೆ ಮಾತ್ರ ಅದು ಕಾಂಗ್ರೆಸ್ ಪಕ್ಷ, ಅದು ಇಲ್ಲದೆ ಹೋದ್ರೆ ಅದು ಕಾಂಗ್ರೆಸ್ ಪಕ್ಷ ಇಲ್ಲ. ಆದರೆ ನಡೆಯೋ ಟೈಮ್ ಬಂದ್ರೆ ಒಟ್ಟಿಗೆ ನಡೆಯಬೇಕು. ಆ, ನೀವು ಮನಸ್ಸಲ್ಲಿ ನಿಮಗೆ ಬಂದ್ಬಿಟ್ರೆ ಅದು ಹೇಗೆ ಮಾಡಬೇಕು ಅಂತ ನಿಮ್ಮಿಂತ ನಮ್ಮಿಂತ ಜಾಸ್ತಿ ಮಾಡಲಿಕ್ಕೆ I know how systematically will do it. So ಬರುವ ಟೈಮಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಈ ಪಕ್ಷವನ್ನು ವಾಪಸ್ ಹಳ್ಳಿ ಲೆವೆಲಲ್ಲಿ ನಾವು ರೆಡಿ ಮಾಡಿಸುವ ಒಂದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.